ಪ್ರಸಿದ್ಧಿಯಾಗಿರ್ತಕ್ಕಂಥ ನಲ್ವತ್ತು ಸಾವಿರ ಎಕರೆ ಕಬ್ಬು ಬೆಳೀತಕ್ಕಂಥ ಈಗ ಗೌರಿಬಿದನೂರಲ್ಲಿ ಮುಸ್ಕಿನ ಜೋಳ ಕೂಡ ಬೆಳೆಯೋಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನದಿಗಳನ್ನ ನಾಶ ಮಾಡಲಿಕ್ಕೆ ಪ್ರಾರಂಭ ಪಟ್ಟರು, ಅದನ್ನೆಲ್ಲ ನಿಲುಗಡೆ ಮಾಡಲಿಕ್ಕೆ ನನ್ನ ಆಸೆಯೆಲ್ಲ ಕಳ್ಕೊಂಡು ಅದೊಂದು ಬೇರೆ ಪ್ರಶ್ನೆ. ಈಗಲಾದ್ರೂ ಎತ್ತಿನಹೊಳೆ ಇದನ್ನ ದಯಮಾಡಿ ಈ ಇದನ್ನ ಸುಧಾಕರ್ ಅವರು ಇದನ್ನ ಯೋಜನೆಗಳು ಸಾಕಷ್ಟು ಟಿವಿ ಡಿಬೇಟ್ ಎಲ್ಲ ಆಗಿದೆ. ಇರ್ತಕ್ಕಂಥ ಸುಧಾಕರ್ ಅವರು ನಾವು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಇದೆಲ್ಲ ಕೂಡ ಮೂಲೆ ಗುಂಪಾಗ್ತಾ ಇದೆ. ಇದೊಂದು ಸಾವಿರಾರು ಕೋಟಿ ಹಗರಣ, ಹಗರಕ್ಕೆ ಹೋಗೋದಿಲ್ಲ. ದಯಮಾಡಿ ತಾವು ಸರ್ಕಾರದ ಉಸ್ತುವಾರಿ ಸಚಿವರನ್ನ ಕರೆದು ಎಲ್ಲ ತಜ್ಞರನ್ನ, ರೈತರ ಮುಖಂಡರನ್ನ ಕರೆದು ಎಲ್ಲ ತಜ್ಞರು ಕೂಡ ಬರಲಿ. ನಾನೆಲ್ಲ ಇದ್ರ ಬಗ್ಗೆ ಚೀಫ್ ಸೆಕ್ರೆಟರಿಗೆ, ಇರಿಗೇಷನ್ ಸೆಕ್ರೆಟರಿ ಅವರಿಗೆ, ಪ್ರಧಾನಮಂತ್ರಿಗಳು ಕೂಡ ನಮ್ಮ ಸಲಹೆಗಳನ್ನು ಕೊಟ್ಟಿದ್ದೀನಿ, ಸಾಕಷ್ಟು ರಿಪೋರ್ಟ್ ಕೊಡ್ತೀನಿ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದೆ, ತಮಗೂ ಶೇರ್ ಮಾಡಿದ್ದೀನಿ, ಸಾಕಷ್ಟು ಎಲ್ಲರಿಗೂ ಶೇರ್ ಮಾಡಿದ್ದೀನಿ ಸರ್. ದಯಮಾಡಿ ಇದು ಜನಸಂವಾದ ಆಗಬೇಕು. ಯಾವುದೇ ಯೋಜನೆಗಳು ಜಾರಿ ಬೇಕಾದ್ರೆ ಸಾರ್ವಜನಿಕರು ರೈತರಿಗೆ ಮಾಹಿತಿ ಕೊಡ್ತಾ ಇದ್ರೆ ಸಾವಿರಾರು ಜನರ ಟ್ಯಾಕ್ಸ್ ಮನಿಯನ್ನ ಇಪ್ಪತ್ತೆಂಟು ಸಾವಿರ ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ಗೌರಿಬಿದನೂರಿಗೆ ಪಾಯಿಂಟ್ ಒಂಬತ್ತು ಟಿ ಎಂ ಸಿ. ಇದೇನಾದ್ರೂ ವೈಜ್ಞಾನಿಕ ಸರ್? ದಯಮಾಡಿ ನೂರ ನಲವತ್ತರಿಂದ ನೂರ ಐವತ್ತು ಇನ್ನೂರು ಕೋಟಿ ಖರ್ಚು ಮಾಡಿದ್ರೆ ಯಾವ ಯೋಜನೆ ನಮಗೆ ಇಪ್ಪತ್ತು ವರ್ಷ ಆಗ್ತದೆ, ಯಾವತ್ತಾದ್ರೂ ಬರಲಿ. ಇರ್ತಕ್ಕಂಥ ಮಳೆಯನ್ನ ನಮ್ಗೆ ಹಿಡಿದಿಟ್ಕೊಳ್ಳೋ ಕೆಲಸ ದಯಮಾಡಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಕಾನೂನಾತ್ಮಕವಾಗಿ ಹೋರಾಟಗಳು ಮಾಡ್ತೇವೆ ಮತ್ತು ನ್ಯಾಯದ ದೃಷ್ಟಿಗೆ ತರ್ತೀವಿ. ದಯಮಾಡಿ ಇದನ್ನ ಈಗಾಗಲೇ ನಾನು ನಾಲ್ಕು ಬಾರಿ ಕೊಟ್ಟಿದ್ದೀನಿ, ತಮಗೆ ಇನ್ನೂರು ಪೇಜ್ಗಳಷ್ಟು ದಾಖಲೆಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ಸಹ ಹಿಂದಿನ ಅಧಿಕಾರಿಗಳು ಕೂಡ ವರದಿಗಳು ಕೊಟ್ಟಿದ್ದಾರೆ, ಅದು ಇನ್ನೂ ಕಡತದಲ್ಲಿದೆ. ದಯಮಾಡಿ ಜನತಾ ದರ್ಶನಕ್ಕೆ ಆ ಅದೊಂದು ಅರ್ಥಪೂರ್ಣ ಆಗಬೇಕು. ನಿಜವಾಗ್ಲೂ ನಾನು ವರದಿಗಳು ಮನವಿಗಳು ಕೊಡೋದು ನಿಲ್ಲಿಸ್ಬಿಟ್ಟಿದ್ದೆ. ನಿಮ್ಮಂಥ ಡಿ ಸಿಗಳು ನಮ್ಮ ಮಹೇಶ್ ಪತ್ರಿ ಅಂತ ನೋಡಿ ಇನ್ನೂ ಜನಸ್ನೇಹಿ ಆಗಿದ್ರೆ ಅಂತೇಳಿ ನಾನು ಬಂದಿರೋದು. ನಿಜವಾಗ್ಲೂ ನಲವ ನಾಲ್ಕು ವರ್ಷದಿಂದ ಸರ್ಕಾರಿ ಮೆಟ್ಲಟ್ಟದೆ ಬಿಟ್ಬಿಟ್ಟಿದ್ದೀನಿ. ಅಷ್ಟೊಂದು ಜಿಗುಪ್ಸೆ ಆಗ್ಬಿಟ್ಟು ನಾನು ನಲವತ್ತು ವರ್ಷ ಹೋರಾಟ ಸರ್. ಆಸ್ತಿಗಳು ಅದನ್ನ ನೀವು ಸೋಷಿಯಲ್ ಮೀಡಿಯಾದ ಹೋಗಿ ಸರ್ಕಾರದ ಗಮನಕ್ಕೆ ತಂದು ಜಿಗುಪ್ಸೆ ಆಗ್ಬಿಡ್ತದೆ.
ತರ್ತೀನಿ.
ದಯಮಾಡಿ ಜನತಾ ದರ್ಶನಕ್ಕೆ ಅರ್ಥವನ್ನು ಕಲ್ಪಿಸಿ. ರವೀಂದ್ರ ಸರ್, ನಿಜವಾಗ್ಲೂ ನಾವು ನೆನೆಸ್ಕೊಳ್ತೀವಿ. ಇದೊಂದು ಪ್ರತ್ಯೇಕವಾಗಿ ಇದು ಎಲ್ಲ ಸರ್ಕಾರದ ಮಟ್ಟದಲ್ಲಿ ಸಾವಿರ ಪಾರ ಪುಟಗಳಷ್ಟು ದಾಖಲೆಯನ್ನು ನಾನು ಸಂಗ್ರಹ ಮಾಡಿದ್ದೀನಿ. ನಿಮ್ಗೆ ಬೇಕಾದ್ರೆ ನೀವು ಸಭೆ ಕರೆದ್ರೆ ನಾನು ನಮಗೆ ನಾನು ತಲುಪಿಸ್ತಾ ಇದ್ದೀನಿ. ದಯಮಾಡಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಆಗಬೇಕು. ಇಡೀ ಬಯಲುಸೀಮೆ ಜಿಲ್ಲೆಯ ಹಿತಾಸಕ್ತಿ ಇದೆ, ಬದುಕು ಭವಿಷ್ಯ ಇದೆ ಸರ್.
ಆಗಲಿ, thank you thank you ಚೌಡಪ್ಪನವರೇ.
Thank you sir, thank you so much.
ಈಗಾಗಲೇ ನಾವು ಏನು ಕೆರೆಗಳ ಪುನಶ್ಚೇತನಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತಿ ಸಿಇಒರವರು ಮತ್ತು ನಾನು ಇಬ್ಬರು ಕೂಡ ಸೇರಿಕೊಂಡು ಮೈನರ್ ಇರಿಗೇಷನ್ ಮತ್ತು P R E D double ಇಗಳೇನಿದ್ದಾರೆ ಅವರಿಬ್ಬರನ್ನು ಕೂಡ ಕರೆದು ನಾವೊಂದು ಯಾವ್ಯಾವ ಕೆರೆಗಳನ್ನ ಪುನಶ್ಚೇತನಗೊಳಿಸಬೇಕೋ ಆ ಕೆರೆಗಳದೆಲ್ಲ ಪಟ್ಟಿಯನ್ನು ಈಗ ಆಲ್ರೆಡಿ ನಾವು ತರಿಸ್ಕೊಂಡಿದ್ದೀವಿ. ತರಿಸ್ ಮಾಡಿದ್ದೀರಾ?
ನಾನು ರಿಪೋರ್ಟ್ ಮಾಡಿದ್ದೀನಿ ಸರ್. ಎಲ್ಲ ಬಯಲುಸೀಮೆ ಚಿಕ್ಕಬಳ್ಳಾಪುರದ್ದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆದು ಸಾವಿರದ ನಾನ್ನೂರು ಕೆರೆಗಳನ್ನ ಡಿಸಿಲ್ಟೇಷನ್ ಮಾಡಿ.
ಮಾಡಿದ್ದೀರಾ? ಮತ್ತೆ ಹೇಳಿ ಬಿದ್ದೀರಾ? ಹೇಳಿ. ದೀಪಾಳ್ಯ ದೇವರ ದೇವರಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತ್ ಮೂರರಲ್ಲಿ ಮೂರು ಎಕರೆ ಸಿಂಗಲ್ ಆಗಿ ಪಾಣಿಯಲ್ಲಿ ವೆಂಕಟರಮಣ ಬಿನ್ ಚಿನ್ನಪ್ಪ ಹೆಂಡತಿ ಹೆಸರಿಗೆ ಪಾಣಿಯಲ್ಲಿ ಸಿಂಗಲ್ ಆಗಿ ಬರುವಂತೆ ಗಣಕ ದುರಸ್ತಿ ಆಗ್ಬೇಕಲ್ವಾ ಇದು? ಹ್ಮ್ ಅಪ್ಲೈ ಮಾಡಿದ್ದೀರಾ? ಎ ಡಿ ಎಲ್ ಆರ್ ಅವರು ನೋಡಮ್ಮ, ಇದು ಅಪ್ಲೈ ಮಾಡಿದ್ದಾರೆ, ದುರಸ್ತಿ ಮಾಡ್ಲಿಕ್ಕೆ ಕ್ರಮ ವಹಿಸ್ರಿ ಇದನ್ನ. ಹ್ಮ್ ಎಷ್ಟು ಎಕರೆ ಇದೆ ಇದು? ನಿಮ್ಮದು ಮೂರು ಎಕರೆ ಇದೆ. ಈಗ ಸರ್ವೆ ನಂಬರ್ನಲ್ಲಿ ಟೋಟಲ್ ಎಷ್ಟು ಎಕರೆ ಇದೆ ಅದು ನಿಮಗೆ ಗೊತ್ತಿಲ್ಲ. ಹ್ಮ್ ನೋಡಪ್ಪ, ಇದು ಅಕ್ನಾಲಜ್ಮೆಂಟ್ ಹಾ ತಗೊಳ್ಳಿ. ಹಾ ಒನ್ ಟು ಫೈವ್ ಮಾಡ್ಲಿಕ್ಕೆ ಕ್ರಮ ವಹಿಸ್ತಾರೆ. ಕೆರೆಗಳ ಪುನಶ್ಚೇತನಕ್ಕೆ ಎತ್ತಿನಹೊಳೆ ಯೋಜನೆಯಿಂದ ಎರಡು ನೂರು ಕೋಟಿ ರೂಪಾಯಿಗಳ ಮೊತ್ತ ವರ್ಗಾವಣೆ ಕುರಿತು ಜಲಸಂವಾದ ಕಾರ್ಯಕ್ರಮ ನಡೆಸುವ ಬಗ್ಗೆ. ಈಗ ಎತ್ತಿನೊಳೆದು ಹೇಳಿ ಹೇಳಿ ಹೇಳಿ.
ನಾನು ಸಂವಾದ ಮಾಡಿಬಿಡ್ತೀನಿ ಸರ್. ನಮಸ್ಕಾರ ಸರ್. ನಾನು ಕಳೆದ ಮೂವತ್ತು ವರ್ಷದಿಂದ ಬಯಲುಸೀಮೆಯ ನೀರು ನೀರಾವರಿ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ, ಏನು ವೈಜ್ಞಾನಿಕ ವರದಿಗಳನ್ನ ಸರ್ಕಾರದ ಮಟ್ಟಕ್ಕೆ ತೆರೆದು, ಏನು ಎತ್ತಿನ ಹೊಳೆ ಯೋಜನೆ ಇರ್ಬೋದು, H N valley, K S N valley, ಇದೆಲ್ಲ ರೂಪಕಲ್ಪ ಕಲ್ಪನೆ ನಾನೇ ಸ್ವತಃ ಮಾಡಿದ್ದು. ತದನಂತರ ನಮ್ಮ ಪರಮಶಿವರು ತೀರ್ಕೊಂಡ್ರು, ನಮ್ಮ ಸಹಪಾಠಿಗಳು, ನಮ್ಮ ಹಿರಿಯರು, ಮಾರ್ಗದರ್ಶಕರು, ಮತ್ತೆ ಡಾಕ್ಟರ್ ವೆಂಕಟರೆಡ್ಡಿ ಅವರು ತೀರ್ಕೊಂಡ್ರು. ಈಗ ಏಕಾಂಗಿಗೆ ನಾನು ಒಬ್ಬ ಇದ್ದೀನಿ. ಇದು ಎರಡನೇ ಬಾರಿ. ಕಳೆದ ಬಾರಿ ತಾವು ಎಚ್ ಎನ್ ಕಲಾಭವನವರಿದ್ದಾಗ ಸುಮಾರು ಇನ್ನೂರು ಪುಟಗಳಷ್ಟು ವೈಜ್ಞಾನಿಕ ಮಾಹಿತಿಯನ್ನು ತಮಗೆ ತಲುಪಿಸಿದ್ದೀನಿ. ಈ ಹಿಂದೆ ಕೂಡ ಲತಾ ಮೇಡಮ್ ಅವರಿದ್ರು, ಬಹಳ ಹಿಂದೆ ಕೂಡ ಇದು ಬಹುಶಃ ಐದನೇ ಬಾರಿ. ಬಹುಮುಖ್ಯವಾಗಿ ಎತ್ತಿನ ಹೊಳೆ ಯೋಜನೆಯನ್ನ ಪ್ರಾರಂಭದಿಂದ ನನಗೆ ಗೊತ್ತು ನೋಡಿ, ಈಗಾಗಲೇ ನಾನು ಅದಕ್ಕೆಲ್ಲ ಹೋಗೋದಿಲ್ಲ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ ನಮ್ಮ ಉತ್ತರ ಪಿನಾಕಿನಿ ಬೈಲಲ್ಲಿ ಮೂವತ್ತು ಟಿ ಎಂ ಸಿ ಅಷ್ಟು ಎಲ್ಲಾ ಕೆರೆಗಳು, ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ನೂರ ತೊಂಬತ್ತೆಂಟು ಕೆರೆಗಳಿದಾವೆ ಸರ್. ಅದು ಸ್ಟೋರೇಜ್ ಕೆಪಾಸಿಟಿ ಹನ್ನೆರಡು ಟಿ ಎಂ ಸಿ ಸರ್. ಹೂಳೆಲ್ಲ ತುಂಬಿಕೊಂಡು ಎಂಟು ಟಿ ಎಂ ಸಿ ಈಗ ಪ್ರೆಸೆಂಟ್ ಸ್ಟೋರ್ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್. ಈ ಮೂವತ್ತು ಟಿ ಎಂ ಸಿ ಅಷ್ಟು ನಮ್ಮ ಕೋಮ ಕುಮದ್ವತಿ ಮತ್ತು ಪಿನಾಕಿನಿಂದ ಮೂವತ್ತು ಟಿ ಎಂ ಸಿ ಅಷ್ಟು ರನ್ ಆಫ್ ಆಗಿ ಮುಂದೆ ಮುನ್ನೂರು ಟಿ ಎಂ ಸಿ ಅಷ್ಟು ಉತ್ತರ ಪಿನಾಕಿನಿ ನದಿಯಿಂದ ನೆಲ್ಲೂರಿಗೆ ಹರ್ಕೊಂಡೋಗಿದೆ ಸರ್. ನಮ್ಮ ವಿನಂತಿ ಅಂತ ಹೇಳಿದ್ರೆ, ಕೇವಲ ಇಪ್ಪತ್ತೆಂಟು ಸಾವಿರ ಕೋಟಿ ಖರ್ಚು ಮಾಡಿ ಒಂಬತ್ತು ಟಿ ಎಂ ಸಿಯನ್ನು ಅಲೋಕೇಟ್ ಮಾಡಿದ್ದಾರೆ ನಮ್ಮ ಗೌರಿಬಿದನೂರಿಗೆ. ಅದು ಯಾವತ್ತು ಬರ್ತದೋ ಅದು ಯಕ್ಷ ಪ್ರಶ್ನೆ, ಅದು ನನ್ನ ಬಗ್ಗೆ ಹೋಗೋದಿಲ್ಲ. ಈ ಇರ್ತಕ್ಕಂತಹ ಮೂವತ್ತು ಟಿ ಎಂ ಸಿ ನೋಡಿ, ಸಾವಿರದ ಇನ್ನೂರು ಮಿಲಿಮೀಟರ್ ಆಯ್ತು ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು. ನಮ್ಮ ಕೆರೆಗಳ ಪುನಶ್ಚೇತನ ಕೇವಲ ಇನ್ನೂರು ಕೋಟಿ ಸರ್. ಅದನ್ನ ಖರ್ಚು ಮಾಡಿದ್ರೆ ಸುಮಾರು ಈಗ ಇರ್ತಕ್ಕಂಥ ಹನ್ನೆರಡು ಟಿ ಎಂ ಸಿ ಬದಲಿಗೆ ಇನ್ನು ಎಂಟು ಟಿ ಎಂ ಸಿ, ಇಪ್ಪತ್ತು ಟಿ ಎಂ ಸಿಯನ್ನು ನಾವು ಸ್ಟೋರ್ ಮಾಡ್ಕೋಬಹುದು. ಅದನ್ನು ದಯಮಾಡಿ ಸಾಕಷ್ಟು ಸಂವಾದಗಳಿಗೆ ಮಾಡಬೇಕು ಅಂತೇಳಿ ನಾನು ಇದು ಮಾಡಿದ್ದೀನಿ ಸರ್. ಈ ಯೋಜನೆ ರೂಪಕಲ್ಪನೆ ಮಾಡಲಿಕ್ಕೆ ಈ ಮೂವತ್ತು ವರ್ಷ ಹೋರಾಟ ಮಾಡಿದ್ವಿ ಸರ್. ಸಾಕಷ್ಟು ಆಸ್ತಿ ಪಾಸ್ತಿ ಕಳ್ಕೊಂಡಿದ್ವಿ. ಇದನ್ನ ಸರ್ಕಾರಿ ದಾಖಲೆಗಳಿದೆ, ಮೀಡಿಯಾದಲ್ಲಿದೆ. ಆ ಯೋಜನೆ ಜಾರಿಯಾದಾಗ ಸಾರ್ವಜನಿಕರನ್ನು ಕರೆದು ಸಾಧಕ ಬಾಧಕಗಳನ್ನು ತಿಳಿಸಲೇ ಇಲ್ಲ. ಎತ್ತಿನೊಳೆದು ಏನಾಗ್ತಾ ಇದೆ ಯೋಜನೆ ಅಂತಕ್ಕಂಥದ್ದು ಇಲ್ಲಿವರೆಗೂ ಸಭೆ ಕರೆದಿಲ್ಲ. ನಾನು ಕಳೆದ ಹತ್ತು ವರ್ಷದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಮನವಿಯನ್ನು ಕೊಡಿಸ್ತಾ ಇದ್ದೀನಿ. ಈ ಎಕ್ಸಾಂಪಲ್, ನಮ್ಮ ಗೌರಿಬಿದನೂರಲ್ಲಿ ಈಗಾಗಲೇ ನೂರ ಇಪ್ಪತ್ತು ಕೋಟಿ ಪೈಪ್ ಲೈನ್, ಖಾಲಿ ಪೈಪ್ ಲೈನ್ ಹಾಕಿದ್ದಾರೆ. ಆ ನೂರ ಇಪ್ಪತ್ತು ಕೋಟಿ ಕೆರೆಗಳ ಪುನಶ್ಚೇತನ ನಮ್ಮ ಕೆರೆಗಳ ಚೆಕ್ ಡ್ಯಾಮ್ ಹಾಕಿದ್ರೆ ನಾಲ್ಕು ವರ್ಷ ಮಳೆ ಬರ್ದಿದ್ರು ಯಥೇಚ್ಛವಾಗಿರೋದು ಸರ್. ಸರ್, ಗೌರಿಬಿದನೂರಿಗೆ ಕಳೆದ ಮೂವತ್ತು ವರ್ಷದ ಹಿಂದೆ ಇದೊಂದು ಬಯಲು ಬಯಲು.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಒಳಗೆ.
ಹಾಂ, ಎಲ್ಲಪ್ಪ ನಮ್ಮ ಅರ್ಜಿ? ಹಾಂ, ಹೌದೇ? ಮತ್ತೆ ಅರ್ಜಿ ಕೊಡ್ರಿ, ಕೇಕ್ ಕೊಡೋದು ಬೇಡವೇನಲ್ಲಿ? ಅಣ್ಣ, ಮೇಡಮ್ ಅವರೇ, ನೀವು ನಮ್ಮದೇ ಕೊಡ್ತೀರ? ಕೊಡ್ಬೇಕೀಗ, ತಗೊಂಡು ಹೋಗ್ಬೇಕೇನು?
ಇದಿಲ್ಲ.
ಹಾಂ,
ನಿಮ್ ಮೆಸೇಜ್ ಬಂದಿದೆ.
ಅಂದ್ರೆ ಏನಂತ?
ಅರ್ಜಿ ರೈಸ್ ಮಾಡ್ಬಿಟ್ಟಿದೆ ಅವಾಗ.